ಏಳು ವರ್ಷದಿಂದ ನಾನು ನಿನ್ನ ಮುಖ ನೋಡ್ರಿ ಬೇಜಾರಾಗ್ತಾ ಐತೆ. ಬರ್ರಿ ಬರ್ರಿ, ನಮ್ಮನ್ನ ನೋಡ್ಬೇಕು. ಮೊಮ್ಮಕ್ಳು ನೋಡ್ರಿ, ನಿಮ್ಗೆ ಎರಡು ಮೊಮ್ಮಕ್ಳು ಅವ್ರೆ, ತಾತ ಅಜ್ಜಿ ಅಂತಾರೆ, ಬರ್ರಿ.
ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ?
ಈಗ ಏಳು ವರ್ಷ.
ಏಳು ವರ್ಷದಿಂದ ನೀವು ನೋಡೇ ಇಲ್ಲ ಅವ್ರನ್ನ. ಸೊ ಏನ್ ಹೇಳ್ತೀರಾ ಕನ್ನಡಿಗರಿಗೆ?
ಅದೇ ನೋಡ್ಬೇಕು ಅಂತ ನಮಗೂ ಒಂದು ಆಸೆ. ಅತ್ತೆ ಮಾವ ಎಲ್ಲರೂ ಇರಬೇಕು, ಎಲ್ಲರ ಜೊತೆ ಬೆರಿಬೇಕು, ಅದೇ ಅವ್ರು ನಮಗೂ ಆಸೆ.
ಏ ಈಗ
ಅವ್ರಿಗೋಸ್ಕರ ಅಲ್ದಿದ್ರು ಮೊಮ್ಮಕ್ಕಳು ನೋಡೋಕ್ಕಾದ್ರೂ ಬರ್ಬೇಕು ಅವರು.
ಈಗ ಎಷ್ಟೋ ಸೊಸೆದಿರು ಅತ್ತೆ ಮಾವನೇ ಬೇಡ ಅಂತಾರೆ, ಅಂತಂದ್ರೆ ನೀವು ಮಾವ ಬೇಕು ಅಂತ ಇದ್ದೀರಾ. ಬಾ
ನನಗೆ ಆಸೆ, ಯಾಕಂದ್ರೆ ನಮ್ಮಪ್ಪ ಹೆಂಗಿರ್ತಾರೋ ಅವರು ಹಂಗೆ ಅಲ್ವಾ.
ಅಬ್ಬಾ ಬಾ ಬಾ ಬಾ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ವಿಶೇಷವಾಗಿ ಇವತ್ತು ತುಂಬಾ ಬೇಜಾರಾಗುತ್ತೆ ನನಗೆ. ಯಾಕಂತ ಹೇಳಿದ್ರೆ ಇವ್ರ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ಅಂತ. ಬರೋಬ್ಬರಿ ಏಳು ವರ್ಷ ಆಗಿದೆಯಂತೆ ಮನೆ ಬಿಟ್ಟು ಹೋಗಿ. ಏಳು ವರ್ಷದಿಂದನೂ ಸಾಕಷ್ಟು ಕಡೆ ಹುಡುಕಾಟವನ್ನ ನಡೆಸ್ತಾ ಇದಾರೆ. ನಮ್ಮ ಒಂದು ಜನಸ್ನೇಹಿ ಆಶ್ರಮಕ್ಕೂ ಕೂಡ ಎರಡು ಬಾರಿ ಬಂದಿದ್ರು. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಆ ಪ್ರತಿಯೊಬ್ಬರಿಗೂ ಅಂದ್ರೆ ಇವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ವೆಂಕಟೇಶ್ ಅಣ್ಣವರು ಕಾಣೆಯಾಗಿ ಏಳು ವರ್ಷ ಆಗಿದೆ, ಎಲ್ಲೋಗಿದ್ದಾರೆ ಏನಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮಾನಸಿಕವಾಗಿ ಕೂಡ ತುಂಬಾ ಚೆನ್ನಾಗಿದಾರಂತೆ. ಸೊ ಏನಾದ್ರೂ ಬೇಜಾರಾಗಿ ವೆಂಕಟೇಶ್ ಅಣ್ಣವರು ಮನೆ ಬಿಟ್ಟು ಆಚೆ ಹೋಗಿ ಎಲ್ಲಾದ್ರೂ ಇದ್ರೆ ದಯಮಾಡಿ ನೋಡಿ, ನಿಮ್ಗೆ ಮೊಮ್ಮಕ್ಳಿದಾರೆ ಇಬ್ರು. ಸೊ ಮೊಮ್ಮಕ್ಳು ನಿಮ್ಮನ್ನ ನೋಡ್ಬೇಕಂತ ಬಹಳ ಒದ್ದಾಡ್ತಾ ಇದಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ವೆಂಕಟೇಶ್ ಅವರು ಎಲ್ಲೇ ಇದ್ರು ಅವ್ರಿಗೆ ತಲುಪಬೇಕು. ಜೊತೆಗೆ ಪ್ರತಿಯೊಬ್ರು ಕೂಡ ವಾಟ್ಸ್ಆಪ್, ಯೂಟ್ಯೂಬ್ ಗಳಲ್ಲಿ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರೆಲ್ಲಾದ್ರೂ ಇದ್ರೆ ಇವ್ರಿಗೆ ಮತ್ತೆ ಸಿಗ್ತಾರೆ. ಬರೋಬ್ಬರಿ ಏಳು ವರ್ಷ ಅಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟು ಕಷ್ಟ ಇರುತ್ತೆ ಅಂತ. ಒಂದು ದಿನ, ಎರಡು ದಿನ ಅಥವಾ ಒಂದು ವಾರ ಕಾಣ್ಲಿಲ್ಲ ಅಂದ್ರೇನೆ ತುಂಬಾ ಬೇಜಾರಾಗುತ್ತೆ. ಮನೇಲಿ ಒಬ್ರು ಸದಸ್ಯರು ಒಂದು ದಿನ ಅಥವಾ ಒಂದು ವಾರ ಕಾಣ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಅಂತದ್ರಲ್ಲಿ ಬರೋಬ್ಬರಿ ಏಳು ವರ್ಷ ಆಗಿದೆ, ತುಂಬಾ ಹುಡುಕಾಟ ನಡೆಸ್ತಾ ಇದಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ತಪ್ಪದೆ ಈ ವಿಡಿಯೋ ಶೇರ್ ಮಾಡಿ. ನೀವೆಲ್ಲರೂ ಸಹಾಯ ಮಾಡ್ತೀರೋ ಅನ್ನೋ ಒಂದೇ ಒಂದು ನಿರೀಕ್ಷೆಯಲ್ಲಿ ಈ ವಿಡಿಯೋ ಮಾಡ್ತಾ ಇದೀನಿ. ಅಮ್ಮ, ಎಷ್ಟು ವರ್ಷ ಆಯ್ತು ಮಿಸ್ ಆಗಿ?
ಏಳು ವರ್ಷ ಆಯ್ತು ಅಪ್ಪಾಜಿ.
ಹಾ ಹಾ
ಏಳು ವರ್ಷದಿಂದ ಹುಡುಕ್ತಲೇ ಇದ್ದೀವಿ. ಇವ್ರ ಮದುವೆಗೂ ಹುಡುಕಿದ್ವಿ, ಸಿಕ್ಕಿಲ್ಲ.
ನಿಮ್ಗೆ ಏನಾಗ್ಬೇಕು?
ನಮ್ಮ ಯಜಮಾನ್ರು ಹ್ಞೂ ಈಗ ಬಂದಿಲ್ಲ, ಮದುವೆಗೂ ಬಂದಿಲ್ಲ.
ಯಜಮಾನ್ರು. ಸೊ ಮದ್ವೆಗೂ ಅವ್ರು ಬಂದಿಲ್ಲ? ಹಾ ಹಾ ಹಾ
ಹುಡ್ಕಿದ್ವಿ, ನಾವೆಲ್ಲ ಕಡೆ ಹುಡ್ಕಿದ್ವಿ, ಅವರೆಲ್ಲವ್ರೆ ಅಂತಾನೆ ಪತ್ತೆ ಆಗ್ತಾ ಇಲ್ಲ.
ಹಾ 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 ಹಾ
ಎಲ್ಲಿದ್ರು ನಮಗೆ ಪತ್ತೆ ಮಾಡಿಕೊಡ್ಬೇಕು ನೀವು.
ಎಲ್ಲಾರು ಜಗಳ ಗಿಗಳ ಆಡ್ಕೊಂಡು ಏನಾದ್ರು ಹೋದ್
ಜಗಳ ಏನು ಆಡಿಲ್ಲ, ಅಂಗಡಿ ಕೊಟ್ಟಿದ್ವಿ, ಅಂಗಡಿ ಬಾಗ್ಲಾಕೊಂಡು ಹೋದವ್ರು ಅಷ್ಟೇನೇನೆ.
ಏನು ವಿಚಾರನೇ ಇಲ್ಲ, ಸಾಲ ಅದು ಇದು ಏನೂ ಇಲ್ಲ.
ಸಾಲ ಇತ್ತು, ಸಾಲ ಮಾಡ್ಕೊಂಡೇ ಹೋಗಿರೋದವ್ರು.
ಹಾ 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 ಹಾ
ಸಾಲ ಮಕ್ಳು ತೀರ್ಸ್ಬಿಟ್ಟವ್ರೆಲ್ಲಾನು, ಏನಿಲ್ಲ.
ಹಾ ಹಾ
ಇವಾಗ ಬಂದು ನಗ್ನಗ್ತಾ ನಮ್ಮ ಮನೆಗೆ ಇದ್ಬಿಟ್ರೆ ಸಾಕು, ಮೊಮ್ಮಕ್ಳನ್ನ ನೋಡ್ಕೊಂಡು ಅಷ್ಟೇ ನಮ್ಗೆ ಬೇಕಾಗಿರೋದು, ಇನ್ನೇನಿಲ್ಲ.
ಹಾ ಈಗ ಇಬ್ರು ಮೊಮ್ಮಕ್ಳ ಆಗಿರೋದು ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಮದುವೆ ಆಗಿರೋದೇ ಗೊತ್ತಿಲ್ಲ.
ಹಾ ಹಾ ಹಾ
ಎರಡು ಮೊಮ್ಮಕ್ಳಾಗವೆ, ದೊಡ್ಡ ಮಗನಿಗೆ ಮಕ್ಕಳಾಗವೆ.
ಹಾ
ಬಂದು ಆ ಮಕ್ಳ ಜೊತೆಗೆ ಆಟ ಆಡ್ಕೊಂಡಿದ್ರೆ ಸಾಕು. ಅವ್ರೇನು ನಮ್ಗೆ ದುಡ್ಡು ಸಾಕೋದೇನು ಬೇಡ, ಮನೆಗಿದ್ರೆ ಸಾಕು ನಮಗೆ.
ಸೊ ಇವರು ಸೊಸೆನಾ? ನೀವು ನೀವು ನೋಡೇ ಇಲ್ಲಮ್ಮ.
ಸೊಸೆಯವರು ಅವ್ರ ದೊಡ್ಡ ಮಗ.
ನಾನು ನೋಡೇ ಇಲ್ಲ ಅವ್ರನ್ನ.
ಇವ್ರ ಮದ್ವೆಗೆಲ್ಲ ಬೇಜಾನ್ ಸರಿ ಹುಡುಕ್ಬಿಟ್ಟವ್ರೆ ಮಕ್ಕಳೆಲ್ಲನೂ.
ಎಷ್ಟು ವರ್ಷ ಆಯ್ತು ನೀವು ಮದುವೆ ಆಗಿ ಇವಾಗ?
ಈಗ ಏಳು ವರ್ಷಕ್ಕೆ.
ಏಳು ವರ್ಷದಿಂದ ನೀವು ನೋಡೇ ಇಲ್ಲ ಅವ್ರನ್ನ. ಸೊ ಏನು ಹೇಳ್ತೀರಾ ಕನ್ನಡಿಗರಿಗೆ?
ಅದೇ ನೋಡಬೇಕು ಅಂತ ನಮಗೂ ಒಂದು ಆಸೆ. ಅತ್ತೆ ಮಾವ ಎಲ್ಲರೂ ಇರಬೇಕು, ಎಲ್ಲರ ಜೊತೆ ಬೆರಿಬೇಕು, ಅದೇ ಅವ್ರು ನಮಗೂ ಆಸೆ.
ಏ ಅಯ್ಯೋ,
ಅವ್ರಿಗೋಸ್ಕರ ಅಲ್ದಿದ್ರು ಮೊಮ್ಮಕ್ಕಳು ನೋಡೋಕ್ಕಾದ್ರೂ ಬರ್ಬೇಕು ಅವರು.
ಈಗ ಎಷ್ಟೋ ಸೊಸೆದಿರು ಅತ್ತೆ ಮಾವನೇ ಬೇಡ ಅಂತಾರೆ, ಅಂಥದ್ರಲ್ಲಿ ನೀವು ಮಾವ ಬೇಕು ಅಂತ ಇದ್ದೀರಾ. ಬಾ
ನನಗೆ ಆಸೆ, ಯಾಕಂದರೆ ನಮ್ಮಪ್ಪ ಹೆಂಗಿರ್ತಾರೋ ಅವರು ಹಂಗೆ ಅಲ್ವಾ.
ಅಬ್ಬಾ ಬಾ ಬಾ ಬಾ.
ಬರಬೇಕು, ನೋಡಬೇಕು.
ಹ್ಮ್
ಅವ್ರಿಗೂ ಎಲ್ಲ ಇದ್ದಾರೆ, ಎಲ್ಲರನ್ನ ಬಿಟ್ಟು ಅದು ಹೆಂಗಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಮ್
ಬರಬೇಕು ಅವರು, ನೋಡಬೇಕು, ಎಲ್ಲರ ಜೊತೆ ಅವರು ಇರಬೇಕು ಅನ್ನೋದೇ ಆಸೆ.
ಎಲ್ಲಿದ್ರು ಬಂದರೂ ಸಾಕು, ನಮ್ಮ ಮನೆ ಒಳಗಿದ್ರೆ ಸಾಕು. ಅವ್ರ ದುಡ್ಡು ಸಾಕೋದೇನು ನಮಗೆ ಬೇಡ, ನಮ್ಮ ಕಣ್ಣೆದ್ರಾಗೆ ಇದ್ರೆ ನಮ್ಗೆ ಅಷ್ಟೇ ಸಾಕು ನಮಗೆ.
ಹ್ಮ್ ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಇನ್ನೇನು ಹೇಳಿ ಸರ್, ಹಬ್ಬ ಅಪ್ಪವ್ರು ಬೇಕು.
ಹಾಂ
ಅಪ್ಪವ್ರಿಗೋಸ್ಕರ ನಾವು ಹುಡುಕ್ತಾನೆ ಇದ್ದೀವಿ.
ಹ್ಮ್
ಹುಡುಕಿ ಹುಡುಕಿ ಸಾಕಾಗಿದೆ. ಅವರು ತುಂಬ ಮಂಡ್ಯದಲ್ಲಿ ಮುಂಚೆ ಇದ್ದರು. ಆ ಹೋಟ್ಲ್ ಹತ್ರ ಎಲ್ಲ ಹೋಗಿ ಹುಡುಕಿದ್ವಿ, ಅಲ್ಲೂ ಸಿಗ್ತಾ ಇಲ್ಲ. ಈಗ ಅವ್ರ ಮನೆಗೆ ಬರಬೇಕು ಅನ್ನೋದೊಂದು ನಮ್ಮದೊಂದು ಆಸೆ.
ಸ್ನೇಹಿತರೆ ನೋಡಿ, ಭಾಳ ಬೇಜಾರಾಗುತ್ತೆ. ಬರೋಬ್ಬರಿ ಏಳು ವರ್ಷದಿಂದ ಹುಡುಕಾಟ ನಡೆಸ್ತಾ ಇದ್ದಾರೆ. ಪ್ರತಿ ಬಾರಿ ವಿಡಿಯೋ ಮಾಡಿದಾಗಲೂ ಸಾಕಷ್ಟು ಸಹಾಯ ಮಾಡಿದ್ದೀರಾ. ಎಷ್ಟೋ ಜನರನ್ನ ಹುಡುಕೊಡೋದಕ್ಕೆ ಕಾರಣನೇ ನೀವು. ಇವತ್ತು ಏಳು ವರ್ಷ ಆಗಿದ್ದು ಅವ್ರೇನೋ ಮಾನಸಿಕ ಅಸ್ವಸ್ಥರಾಗಿ ಅಥವಾ ಹುಚ್ಚರಾಗಿ ಇನ್ನೊಂದು ಮತ್ತೊಂದಾಗಿ ಅಥವಾ ಹೊರಗಡೆ ಹೋಗಿದ್ದಾರೆ ಅಂದ್ರೆ ಎಲ್ಲೋ ಸಿಗೋದೇ ಕಷ್ಟ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಇವರು ಸ್ವಲ್ಪ ಏನೋ ಮನೇಲಿ ಸಮಸ್ಯೆ, ಸಾಲ ಅದು ಇದು ಅಂದ್ಕೊಂಡು ಮನೆಯಿಂದ ಆಚೆ ಹೋದವರು ವಾಪಸ್ ಬಂದಿಲ್ವಂತೆ. ಅಕಸ್ಮಾತ್ ಆಗಿ ಇವ್ರು ಏನಾದ್ರೂ ಎಲ್ಲಾದ್ರೂ ಕಂಡು ಬಂದ್ರೆ ಅಥವಾ ಇವ್ರಿಗೆ ಏನಾದ್ರೂ ಎಲ್ಲಾದ್ರೂ ಇದ್ರೆ, ಈ ವಿಡಿಯೋ ಏನಾದ್ರೂ ನೋಡಿದ್ರೆ ತಪ್ಪದೆ ದಯವಿಟ್ಟು ಬನ್ನಿ. ಈಗ ನೋಡಿ, ನಿಮ್ಗೆ ಮಗ ಇದ್ದಾರೆ, ಮಗನ್ಗೆ ಮದ್ವೆ ಆಗಿ ಮೊಮ್ಮಕ್ಳಿದ್ದಾರೆ ಇವತ್ತು. ಸೊ ಇಬ್ರು ಮೊಮ್ಮಕ್ಳಾಗಿರ್ಬೋದು, ನಿಮ್ ಸೊಸೆ ಅವರು ನಂಗೆ ತುಂಬಾ ಏನಂತಾರೆ ತುಂಬಾ ವಿಶೇಷ ಅನ್ಸ್ಬಿಡ್ತು. ಯಾಕಂದ್ರೆ ಎಷ್ಟೋ ಜನ ಮನೆಗಳಲ್ಲಿ ಅತ್ತೆ ಮಾವನ್ ಕಂಡ್ರೆ ಆಗೋದೇ ಇಲ್ಲ. ಅಂಥದ್ರಲ್ಲಿ ಆ, ಅತ್ತೆ ಜೊತೆಗೆ ಬಂದು ಮಾವನು ಸಿಗ್ಬೇಕು ನಮ್ಗೆ, ಮಾವನು ನಮ್ ಜೊತೆಲಿ ಇರ್ಬೇಕು ಅನ್ನೋ ಅಂತ ಒಂದು ಗುಣ ಇದೆ ಅಂದ್ರೆ ಬಹಳ ಸಂತೋಷ ಆಗುತ್ತೆ. ದಯವಿಟ್ಟು ನೀವು ತಪ್ಪದೆ ತಪ್ಪು ತಿಳ್ಕೊಳ್ದೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಆದಷ್ಟು ಸಹಾಯ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ನೀವೆಲ್ಲರೂ ಶೇರ್ ಮಾಡ್ತೀರೋ ಅನ್ನೋ ನಂಬಿಕೆ ಮೇಲೆ ಅವ್ರನ್ನ ಹುಡುಕೊಡ್ತೀನಿ ಅನ್ನೋ ಒಂದು ಭರವಸೆ ಅವ್ರಿಗೆ ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಿಮ್ಮ ಒಂದು ವಿಡಿಯೋ ಶೇರಿಂದ ಒಂದು ಕುಟುಂಬದ ಜೀವನ ನಿಂತಿದೆ, ಒಂದು ಮನೆಯ ಜ್ಯೋತಿ ನಿಂತಿದೆ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಮಸ್ಕಾರ ಅಮ್ಮ. ಬರ್ತಾರಮ್ಮ.
ಎಲ್ಲಿದ್ರು ಬರ್ರಿ, ನಾವು ಚೆನ್ನಾಗಿರೋಣ. ನಾವು ಏನೋ ಒಂದು ಕೆಟ್ಟಗಳಿಗೆ ಆಗೋಯ್ತು, ಇನ್ಮೇಲಾದ್ರೂ ನಾವು ಚೆನ್ನಾಗಿರೋಣ ಬರ್ರಿ. ಎಲ್ಲಿದ್ರು ನೀವು, ನೀವೆಲ್ಲ ಇದ್ರೂ ನಮ್ಮ ಮನೆಗೆ ಬರ್ರಿ. ನೀವೇನು ನಮ್ಮ ದುಡ್ಡು ಸಾಕ್ಬೇಡ್ರಿ, ನಮ್ಮ ಮನೆಗಿರೋದು ತಿನ್ಕೊಂಡು ಉಪ್ಪನೋ ಸಪ್ಪೆನೋ ತಿನ್ಕೊಂಡು ಚೆನ್ನಾಗಿರೋಣ ನಾವು. ಏಳು ವರ್ಷದಿಂದ ನಾನು ನಿನ್ನ ಮುಖ ನೋಡ್ರಿ ಬೇಜಾರಾಗ್ತಾ ಐತೆ. ಬರ್ರಿ ಬರ್ರಿ, ನಮ್ಮನ್ನ ನೋಡ್ಬೇಕು. ಮೊಮ್ಮಕ್ಳು ನೋಡ್ರಿ, ನಿನ್ಗೆ ಎರಡು ಮೊಮ್ಮಕ್ಳು ಅವ್ರ ತಾತ ಅಜ್ಜಿ ಅಂತಾರೆ. ಬರ್ರಿ ಬರ್ರಿ, ಎಲ್ಲಾದ್ರೂ ಬರ್ರಿ. ಮೊಮ್ಮಕ್ಳು ನೋಡ್ರಿ, ಮೊಮ್ಮಕ್ಳ ಜೊತೆಗೆ ಆಟ ಆಡ್ಕೊಂಡಿರ್ರಿ. ಬೇರೆ ಮೊಮ್ಮಕ್ಳನ್ನೇ ಮುದ್ದಾಡ್ತಾ ಇದ್ರಿ ನೀವು, ನಿನ್ ಸ್ವಂತ ಮೊಮ್ಮಕ್ಳನ್ನ ಮುದ್ದಾಡ್ ಬರ್ರಿ.
ನೀವೇನು ನಮಗೆ ದುಡ್ಡು ಸಾಕಬೇಡ್ರಿ, ಬರ್ರಿ. ನೀ ಹಂಗ ಮೊಮ್ಮಕ್ಳ ಜೊತೆಗೆ ಆಟ ಆಡ್ಕೊಂಡು ಇದ್ದು ಬಿಡಿವ್ರು, ಬರ್ರಿ.
ಎಲ್ಲಿದ್ರು ಬರಬೇಕು ಮಾವ ನೀವು. ನಾನು ನೋಡಿಲ್ಲ ನಿಮ್ಮನ್ನ, ನೋಡ್ದಿದ್ರು ಪರವಾಗಿಲ್ಲ. ನನಗೊಂದು ಆಸೆ ಮಾವ ಅತ್ತೆ ಎಲ್ಲರ ಜೊತೆನೂ ಇರಬೇಕು ಅಂತ. ಮೊಮ್ಮಕ್ಕಳು ಯಾವಾಗೂ ತಾತ ಎಲ್ಲಮ್ಮ ಅಂತ ಕೇಳ್ತವೆ, ಏನು ಹೇಳೋಣ, ಫೋಟೋ ತೋರ್ಸೋಕ್ಕಾಗುತ್ತಾ? ನೀವು ಬರಬೇಕು, ಎಲ್ಲರ ಜೊತೆ ಇರಬೇಕು. ನಿಮಗೂ ಫ್ಯಾಮಿಲಿ ಅಂತ ಇದೆ, ದೊಡ್ಡ ಮಗ ಚಿಕ್ಕ ಮಗ ಎಲ್ಲರೂ ಇದ್ದೀವಿ. ಎಲ್ಲ ಬಿಟ್ಟು ನೀವು ಎಲ್ಲೋ ಇದ್ರೆ ನಮ್ಗೆ ಹೆಂಗಿರುತ್ತೆ ಮನಸ್ಸೆಲ್ಲ. ನೀವು ಬರಬೇಕು, ನೋಡೋರ್ಗಾದ್ರೂ ನಾವು ಎಲ್ಲ ಚೆನ್ನಾಗಿರ್ಬೇಕು. ನಮ್ಮ ವ್ಯವಸ್ಥೆ ಹೆಂಗಿದೆ ಅಂತಂದರೆ, ಮನೇಲಿ ಸದಸ್ಯರೇ ಇಲ್ಲ ಅಂತಂದರೆ ಇರೋರೆಲ್ಲರೂ ಏನು ನೋಡಿ ಕಲಿತಾರೆ. ನೀವು ಬರಬೇಕು ಮೇಯ್ನು. ನೀವು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆನೆ. ನೀವೆಲ್ಲೋ ಇದ್ಕೊಂಡು ನಾವಿಲ್ಲಿ ಚೆನ್ನಾಗಿದ್ರೆ ಏನು ಪ್ರಯೋಜನ? ನೀವು ಬರಬೇಕು.